ನಮಸ್ತೆ ವೀಕ್ಷಕರೇ, UGAMACREATIVE YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತೀನಿ. ಓಕೆ, ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಮ್ಮ ಪಯಣ ಉಚ್ಚಂಗಿದುರ್ಗ. ದಾವಣಗೆರೆಯಿಂದ ಜಗಳೂರು ರೋಡಲ್ಲಿ ಹೋದರೆ ನಿಮಗೆ ಹಣಜಿ ಕ್ರಾಸ್ ಸಿಗುತ್ತೆ. ಹಣಜಿ ಕ್ರಾಸಿಂದ 30 ಕಿಲೋಮೀಟ್ರ್ ದೂರಕ್ಕೆ ಎಡಕ್ಕೆ ತಿರುಗಿ 30 ಕಿಲೋಮೀಟ್ರ್ ಹೋದರೆ ನಿಮಗೆ ಈ ಉಚ್ಚಂಗಿದುರ್ಗದ ಕೋಟೆ ಹಾಗೂ ದೇವಸ್ಥಾನ ಗೋಚರಿಸುತ್ತದೆ. ಬನ್ನಿ ವೀಕ್ಷಕರೇ, ಇದನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಇಲ್ಲಿ ಹೋದಾಗ ನೀವು ಫೋರ್ ವೀಲರ್ಗೆ 20 ರೂಪಾಯಿ ತೊಗೊತಾರೆ ಮತ್ತು ಟೂ ವೀಲರ್ಗೆ 10 ರೂಪಾಯಿ ಅಂತೇಳಿ ಪಾರ್ಕಿಂಗ್ಗೆ ತೊಗೊತಾರೆ. ಆ ಪಾರ್ಕಿಂಗ್ಗೆ ದುಡ್ಡು ಕೊಟ್ಟು ನಾವೀಗ ಮುಂದೆ ಹೋಗ್ತಾ ಇದ್ದೀವಿ. ಈಗ ನಾವು ಹೋಗ್ತಾ ಇರೋದು ಕೋಟೆಯ ಒಂದು ಬಾಗಿಲ ಹತ್ರ. ಬನ್ನಿ ಮೇಲ್ಗಡೆ ಹೋಗೋಣ. ನೋಡ್ತಾ ಇದ್ದೀರಿ ವೀಕ್ಷಕರೇ, ಈ ಕೋಟೆ ಸುಮಾರು 4ನೇ ಶತಮಾನದಲ್ಲಿ ನಿರ್ಮಿಸಿದಂತಹ ಕೋಟೆ ಅಂತ ಹೇಳ್ತಾರೆ. ತುಂಬ ಪುರಾತನವಾದ ಕೋಟೆ. ಕರ್ನಾಟಕದ ಅತ್ಯಂತ ಹಳೆಯ ಕೋಟೆಗಳಲ್ಲಿ ಉಚ್ಚಂಗಿದುರ್ಗದ ಈ ಕೋಟೆ ಒಂದು. ಇಲ್ಲಿನ ಮೂಲ ಸಂಪರ್ಕ ಸಾಧನ ಸಾರಿಗೆ ಅಂದರೆ ಕತ್ತೆಗಳು. ಈ ಕತ್ತೆಗಳಲ್ಲೇ ಇವರು ಕೆಳಗಿನಿಂದ ಮೇಲ್ಗಡೆಗೆ ತಮ್ಮ ಸಾಮಾನುಗಳನ್ನು, ಸರಕುಗಳನ್ನು ತಗೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು ನೀವು, ಇದೇ ಇಲ್ಲಿನ ಮೇನಾಗಿ ಸಂಪರ್ಕ ಸಾರಿಗೆ ಕತ್ತೆಗಳು. ನೋಡ್ತಾ ಇದ್ದೀರಿ ವೀಕ್ಷಕರೇ, ಇದೇ ಉಚ್ಚಂಗಮ್ಮ ದೇವಸ್ಥಾನ. ಉಚ್ಚಂಗಮ್ಮ ದೇವಸ್ಥಾನ ಈ ಗುಡ್ಡದ ತುದಿಯಲ್ಲಿ ನೆಲೆಸಿರುತ್ತಾಳೆ. ಇಲ್ಲಿನ ಜನರ ಹಾಗೂ ಕರ್ನಾಟಕದ ಹಲವಾರು ಜಿಲ್ಲೆಗಳ ಜನರ ಆರಾಧ್ಯ ದೈವ ದೇವತೆ ಈ ಉಚ್ಚಂಗಮ್ಮ. ಬನ್ನಿ ವೀಕ್ಷಕರೇ, ಮೊದಲು ಉಚ್ಚಂಗಮ್ಮನ ಒಂದು ದರ್ಶನ ಮಾಡಿ ಹೋಗೋಣ. ಇದರಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಒಂದು ವಿಸ್ಮಯಕಾರಿ ಕಥೆ ಹೇಳ್ತೀನಿ ಇದರ ಬಗ್ಗೆ. ಬನ್ನಿ, ಕೋಟೆಯನ್ನು, ದೇವಸ್ಥಾನ ಎಲ್ಲ ನೋಡ್ತಾ ಈ ಕಥೆಯನ್ನು ಹೇಳ್ತೀನಿ ನಾನು. ಈ ಕಥೆಯಲ್ಲಿ ಹೇಳುವಾಗ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಜಾಗ ತೋರಿಸ್ತೀನಿ, ಆ ಜಾಗ ನೆನ್ಪಿಟ್ಕೊಳ್ಳಿ. ಆ ಜಾಗಕ್ಕೆ ಸಂಬಂಧಪಟ್ಟ ಒಂದು ಕಥೆಯನ್ನು ನಿಮಗೆ ಹೇಳ್ತೀನಿ ನಾನು. ವೀಕ್ಷಕರೇ, ಉಚ್ಚಂಗಮ್ಮನ ಈ ಒಂದು ಕತೆ ತುಂಬ ಅದ್ಭುತವಾಗಿದೆ. ಇದೇ ಜಾಗ ನೋಡಿ, ದೇವಸ್ಥಾನದ ಹಿಂದುಗಡೆ ಜಾಗ. ಇಲ್ಲಿಗೆ ಹಣ್ಣುಕಾಯಿ ಮಾಡ್ತಾರೆ. ದೇವಸ್ಥಾನದ ಮುಂದೆ ಅಂದರೆ ಉಚ್ಚಂಗಮ್ಮನ ಮುಂಭಾಗದಲ್ಲಿ ಯಾರೂ ಹಣ್ಣುಕಾಯಿಯನ್ನು ಒಡೆಯಲ್ಲ, ಹಿಂದ್ಗಡೆ ಬಂದು ಹೊಡಿತಾರೆ. ಅದು ಯಾಕೆ, ಕಾರಣ ಏನಂತೇಳಿ ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಬನ್ನಿ, ಮೊದಲು ದೇವಿ ದರ್ಶನ ಮಾಡಿಬಿಡೋಣ, ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಉಚ್ಚಂಗಮ್ಮ ಉತ್ಸವಾಂಬ, ನೆಲದ ನಕ್ಷತ್ರ ಅಂತೇಳಿ ಕರೆಸಿಕೊಳ್ಳುವ ಈ ದೇವತೆ ಶಕ್ತಿ ದೇವತೆ. ಈ ಶಕ್ತಿ ದೇವತೆಯ ಒಂದು ರೂಪ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಮೀಸೆ ಹೊತ್ತ ದೇವತೆ. ಪ್ರಥಮ ಬಾರಿಗೆ ನೀವು ಮೀಸೆ ಹೊತ್ತ ದೇವತೆಯನ್ನು ಇಲ್ಲಿ ಉಚ್ಚಂಗಿದುರ್ಗದಲ್ಲಿ ಕಾಣಬಹುದು. ಯಾವ ದೇವತೆಗಳು ಕೂಡ ಮೀಸೆಯನ್ನು ಹೊತ್ತಿಲ್ಲ, ಆದರೆ ಉಚ್ಚಂಗಮ್ಮ ತಾಯಿ ಮೀಸೆಯನ್ನು ಹೊತ್ತಿದ್ದಾಳೆ. ಅದು ಯಾಕೆ ಅಂತೇಳಿ ಹೇಳ್ತೀನಿ. ಬನ್ನಿ, ಮೊದಲು ದೇವಿ ದರ್ಶನ ಮಾಡಿಬಿಡೋಣ.
ಉದೋ ಉದೋ ಉಚ್ಚಂಗಮ್ಮ ನಿನ್ನ ನಾಲ್ಕು ಉದೋ. ನೋಡ್ತಾ ಇದ್ರೆ ವೀಕ್ಷಕರೇ, ಉಚ್ಚಂಗಮ್ಮ ತಾಯಿಯ ಒಂದು ಅದ್ಭುತ ದರ್ಶನ. ಮೀಸೆ ಹೊತ್ತ ಉಚ್ಚಂಗಮ್ಮ ತಾಯಿ ಉತ್ಸವಾಂಬ ದೇವಿಯ ದಿವ್ಯ ದರ್ಶನ. ಈ ದಿವ್ಯ ದರ್ಶನ ನಿಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ತರಲೆಂದು ಬೇಡ್ಕೊಳ್ತೇನೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ರೆ ವೀಕ್ಷಕರೇ, ಉಚ್ಚಂಗಿದುರ್ಗದ ಬೆಟ್ಟದ ಮೇಲಿಂದ ಈ ಒಂದು ದೃಶ್ಯ. ಈ ಕಡೆ ಕಾಣ್ತಾ ಇರೋದು ರಾಜನ ಅರಮನೆ. ಈ ಅರಮನೆ ಈಗ ಎಲ್ಲ ಪಾಳು ಬಿದ್ದಿದೆ ಹಾಗೂ ಕ್ಷೀಣಿಸ್ತಾ ಇದೆ. ಆದ್ದರಿಂದ ಅಲ್ಲಿ ಯಾರನ್ನೂ ಒಳಗೆ ಹೋಗಲು ಬಿಡಲ್ಲ, ನಮಗೆ ಬಿಡಲಿಲ್ಲ. ಆದ ಕಾರಣ ಹೊರಗಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಿ. ಅಲ್ಲಿಂದ ಮುಂದ್ಗಡೆ ಬಂದರೆ ರಾಣಿಯ ಅರಮನೆ. ರಾಣಿಯ ಅರಮನೆ ಸುತ್ತಲೂ ಗೋಡೆ ಇದೆ, ಆದರೆ ಒಳಗಿನ ಅವಶೇಷ ಏನೂ ಇಲ್ಲ. ನೋಡ್ತಾ ಇರೋದು ರಾಣಿಯ ಅರಮನೆ. ರಾಣಿ ಅರಮನೆ ಅನಾತಿ ದೂರದಲ್ಲಿ ರಾಜನ ಅರಮನೆ. ಒಂದು ಹೇಳ್ತೀನಿ ವೀಕ್ಷಕರೇ, ನೀವು ಯಾವುದೇ ರೀತಿಯ ಕೋಟೆಗಳನ್ನಾಗಲಿ ಪ್ರಾಚೀನ ದೇವಾಲಯಗಳನ್ನಾಗಲಿ ನೋಡಲಿಕ್ಕೆ ಹೋದಾಗ ಅಲ್ಲಿನ ಒಂದು ಕಟ್ಟಡ ಆಗಲಿ, ಕೋಟೆ ಆಗಲಿ, ಕೊತ್ತಲಗಳಾಗಲಿ, ದೇವಾಲಯಗಳನ್ನು ನೀವು ಹಾಗೆ ನೋಡಿ ಬಂದುಬಿಟ್ರೆ ಅದ್ರದ್ದು ಏನೋ ನಿಮಗೆ ಹಿಸ್ಟ್ರಿ ಕೇಳೋದು ಬರೋದು ಬಂದರೆ ಅದರಿಂದ ಏನೋ ನಿಮಗೆ ಪರಿಣಾಮ ಬೀರಲ್ಲ. ಆದರೆ ಏನು ಮಾಡಬೇಕು ಅಂದರೆ, ನೀವು ಕೋಟೆಗಳನ್ನು ನೋಡಲಿಕ್ಕೆ ಹೋದಾಗ ಇಮ್ಯಾಜಿನ್ ಮಾಡ್ಕೋಬೇಕು. ಇಮ್ಯಾಜಿನ್ ಮಾಡಿಕೊಂಡ್ರೆ ನೀವು ಆಗಿನ ಕಾಲದಲ್ಲಿ ರಾಜರು ಹೇಗಿದ್ದರು, ಹೇಗಿರ್ತಾ ಇದ್ದರು, ಇಲ್ಲಿನ ಚಲನವಲನಗಳು ಹೇಗಿರ್ತಾ ಇದ್ವು, ಇಲ್ಲಿನ ಒಂದು ದೃಶ್ಯ ಹೇಗಿರ್ತಿತ್ತು ಅಂತೇಳಿ ನೀವು ಇಮ್ಯಾಜಿನ್ ಮಾಡಿಕೊಂಡ್ರೆ ಪ್ರತಿಯೊಂದು ಪ್ರಾಚೀನ ದೇವಾಲಯಗಳಾಗಲಿ ಕೋಟೆಗಳಾಗಲಿ ಅದರ ಒಂದು ಅದ್ಭುತ ಇಮ್ಯಾಜಿನ್ ನಿಮಗೆ ಕಣ್ಮುಂದೆ ಬರುತ್ತೆ. ಆಗ ಅದರ ಹಿಸ್ಟ್ರಿ ಕೇಳುತ್ತಾ ನೀವು ಇಮ್ಯಾಜಿನ್ ಮಾಡ್ಕೊಳ್ತಾ ಕೋಟೆಗಳನ್ನು ನೋಡಿದರೆ ಅದರಿಂದ ಸಿಗೋ ಅನುಭವನೇ ಬೇರೆ. ನೀವು ಟ್ರೈ ಮಾಡಿ, ನಿಜವಾಗ್ಲೂ ಒಳ್ಳೆಯ ಅನುಭವ ಸಿಗುತ್ತೆ. ಟ್ರೈ ಮಾಡಿ. ನೋಡ್ತಾ ಇದ್ದೀರಿ, ಇದು ರಾಣಿಯ ಅರಮನೆ. ರಾಣಿಯ ಅರಮನೆ ಸುತ್ತಲೂ ಗೋಡೆ ಇದೆ, ಆದರೆ ಯಾವುದೇ ರೀತಿಯ ರೂಮ್ಗಳೆಲ್ಲ ಬಿದ್ದೋಗಿವೆ, ರೂಮ್ಗಳೆಲ್ಲ ಎಲ್ಲ ಬಿದ್ದೋಗಿವೆ. ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ವಿಶಾಲವಾದ ರಾಣಿ ಅರಮನೆ ಇದು. ನೋಡ್ತಾ ಇದ್ದೀರಿ ವೀಕ್ಷಕರೇ. ಈ ರಾಣಿ ಅರಮನೆಯಲ್ಲಿ ಕೆಲವೊಂದು ಭಾಗ ಮಾತ್ರ ಉಳಿದುಕೊಂಡಿದೆ. ಅಂದರೆ ನಿಮಗೆ ತೋರಿಸ್ತೀನಿ ಈಗ. ಅದು ಒಂದು ರೂಮು ಥರ ಕಾಣಿಸ್ತದೆ ನಮಗೆ. ಆಮೇಲೆ ಈ ರಾಣಿಯ ಅರಮನೆಯ ಗೋಡೆಯ ಗಾತ್ರ ನೀವು ನೋಡ್ತೀರಾ, ಈಗ ತೋರಿಸ್ತೀನಿ ನೋಡಿ. ಅದ್ರ ಮೇಲೆ ಹತ್ತುತ್ತಾ ಇದ್ದೀನಿ.
ದಯವಿಟ್ಟು ಇಲ್ಲಿಗೆ ಬಂದಾಗ ಮೇಲೆ ಹತ್ತುವಾಗ ಭಾಳ ಜಾಗ್ರತೆ ವಹಿಸಿ, ಮಕ್ಕಳನ್ನು ಕರೆದುಕೊಂಡು ಬಂದಾಗ ಜಾಗ್ರತೆ ವಹಿಸಿ. ಯಾಕಂದರೆ ಕಲ್ಲುಗಳು ಯಾವ ಟೈಮಲ್ಲಿ ಬೀಳ್ತವೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತೇಳಿ ಹೇಳಲಿಕ್ಕೆ ಆಗಲ್ಲ. ದಯವಿಟ್ಟು ಜಾಗ್ರತೆ ವಹಿಸಿ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಬಂದರೆ ಈ ರೀತಿ ಕಾಣಿಸುತ್ತೆ ನಿಮಗೆ. ನೋಡಿ, ರಾಣಿ ಅರಮನೆ, ದೂರದಲ್ಲಿ ರಾಜನ ಅರಮನೆ. ರಾಜನ ಅರಮನೆ ಮತ್ತು ರಾಣಿ ಅರಮನೆ ದೂರ ದೂರ ಇರ್ತಾಯಿದ್ವು ಆಗಿನ ಕಾಲದಲ್ಲಿ. ಯಾಕಂದರೆ ರಾಜನಿಗೆ ನೂರಾರು ಟೆನ್ಷನ್ಗಳು, ನೂರಾರು ಒತ್ತಡಗಳು ಇರ್ತದ್ರಿಂದ ರಾಜ ಎನಿ ಟೈಮ್ ಅವನು ಯೋಚನೆಯಲ್ಲೇ ಇರ್ತಾನೆ. ಯಾವ ಶತ್ರುಗಳ ಕಾಟ ಈ ರೀತಿ ಇರೋದ್ರಿಂದ ಅವರು ಒತ್ತಡದಲ್ಲಿರ್ತಾರೆ. ನೋಡ್ತಾ ಇದ್ರಿ, ನಾವು ತೋರಿಸ್ತಾ ಇದ್ದೀನಿ. ರಾಜನ ಅರಮನೆ ಅಲ್ಲಿಂದ ಕಾಣಿಸ್ತಾ ಇದೆ. ನಾವು ನಿಂತಿರೋದೀಗ ರಾಣಿಯ ಅರಮನೆಯಲ್ಲಿ. ಈ ಒಂದು ಕೋಟೆಯನ್ನು, ಈ ಒಂದು ಬೆಟ್ಟವನ್ನು ಕದಂಬರ ಕಾಲದಲ್ಲಿ ಉಚ್ಚಶೃಂಗಿ ಎಂದು ಕರೆಯಲ್ಪಡುತ್ತಿತ್ತು. 4ನೇ ಶತಮಾನದಲ್ಲಿ ಹಣಜಿಯಲ್ಲಿ 4ನೇ ಶತಮಾನದ ಒಂದು ಶಾಸನ ಹಣಜಿಯಲ್ಲಿ ಸಿಕ್ಕಿರುತ್ತೆ. ಆ ಶಾಸನದ ಪ್ರಕಾರ ಇದನ್ನು ಉಚ್ಚಶೃಂಗಿ ಅಂತೇಳಿ ಕರಿತಾ ಇದ್ರು ಅಂತೇಳಿ ನಾವು ತಿಳಿಬಹುದು. ನೋಡ್ತಾ ಇದ್ದೀರಿ ವೀಕ್ಷಕರೇ, ಸುತ್ತಲೂ ಹಚ್ಚ ಹಸಿರಿನಿಂದ ವಾತಾವರಣ, ಜೊತೆಯಲ್ಲಿ ತಂಪಾದ ಗಾಳಿ. ನೀವು ಇಲ್ಲಿ ಬೆಳಗಿನ ಜಾವ ಬಂದರೆ ಎಂಥ ವಾತಾವರಣ ಇರ್ತತೆ ಅಂದರೆ ವೀಕ್ಷಕರೇ, ಇದರ ಅನುಭವನ ಪದಗಳಲ್ಲಿ ಹೇಳಲಿಕ್ಕೆ ಬರಲ್ಲ, ಅಂಥ ಅನುಭವ ಆಗುತ್ತೆ ನಿಮಗಿಲ್ಲಿ. ಆಹ್ಲಾದಕರವಾದ ಅನುಭವ. ನೀವೊಮ್ಮೆ ಬನ್ನಿ, ಬಂದು ಇಲ್ಲಿ ವೀಕ್ಷಣೆ ಮಾಡಿ. ನಾ ಹೇಳಿದ ಹಾಗೆ ಆ ಒಂದು ಇತಿಹಾಸವನ್ನು ಕೇಳ್ತಾ ನೋಡ್ತಾ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾ ಹೇಳಿದ್ದು ನಿಮಗೆ ಅವಾಗ ಅರ್ಥ ಆಗುತ್ತೆ. ವೀಕ್ಷಕರೇ, ಇದೊಂದು ಕತೆ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ಅದೇನೆಂದರೆ,